ಇದರಲ್ಲಿ ತುಂಬ ಹೀನವಾಗಿ ಕಳೀತಾ ಇದ್ದಾರೆ. ಜೊತೆಗೆ ಸ್ವಾಮೀಜಿಗಳಂತ ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಅದನ್ನು ಬೆಂಬಲಿಸಿ ಯಾವತ್ತೂ ಒಂದು ಧರಣಿ ಆಗಲಿ ಒಂದು ಯಾವುದು ಮಾಡಲಿಲ್ಲ. ಆದರೆ ರಾಜಕೀಯವಾಗಿ ನನ್ನ ಪಕ್ಷದ ನನ್ನ ಜಾತಿಯ MLAಗಳಿಗೆ ಅತ್ಯಂತ ಸ್ಥಾನಮಾನ ಕೊಡಿ ಅಂತ ಬೇಕಾದ್ರೆ ಮಾತು ಹೇಳಿಕೆಗಳು ಕೊಡ್ತಾರೆ.
ಖಂಡನೆ ಮಾಡುವಂಥ ಕೆಲಸ.
ಆದರೆ ಇಂಥ ಹಿಂದೂ ಧರ್ಮದ ಗೋವುಗಳನ್ನ ಇದು ಮಾಡ ಆಹರಣ ಮಾಡಬೇಕಾದಾಗ ಮಾತ್ರ ಯಾವುದು ಕೂಡ ಅವರೆಲ್ಲ ಯಾವುದೂ ಬರಲ್ಲ. ಹಿಂದೂ ಅಂತ ಬಂದಾಗ ಅವ್ರು ಯಾವುದಕ್ಕೂ ಮಾತಾಡಲ್ಲ ಕೆಲವು ಸ್ವಾಮೀಜಿಗಳು.
ಇವತ್ತಿನ ದಿನಮಾನಗಳಲ್ಲಿ ಹಸುವಿನ ಕೆಚ್ಚಲನ್ನು ಕೊಯ್ಯುವಂಥ ಹೀನ ಕೃತ್ಯ ಎಸಗುತ್ತಿರುವವರ ವಿರುದ್ಧವಾಗಿ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾದದ್ದು ಸರ್ಕಾರದ ಜವಾಬ್ದಾರಿ. ಗೋಮಾತೆ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪೂಜ್ಯ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಗೋವಿನ ಅಂಗ ಅವಯವಗಳಲ್ಲಿ 33 ಕೋಟಿ ದೇವಾನುದೇವತೆಗಳು ವಾಸ ಮಾಡಿದ್ದಾರೆಂಬ ಭಾವನೆಯಿಂದ ಇವತ್ತಿಗೂ ಪೂಜಿಸಿ ಮುನ್ನಡೆಯುವುದನ್ನು ಕಾಣುತ್ತೇವೆ. ಜಾತಿಯ ಸಂಘರ್ಷದಲ್ಲಿ ಕೆಲವರು ಉದ್ದೇಶಪೂರ್ವಕವಾಗಿ ಗೋವುಗಳಿಗೆ ಈ ರೀತಿ ಮಾಡ್ತಾ ಇರುವಂಥದ್ದು ಯಾರೇ ಆಗಿರಲಿ ಒಪ್ಪಿಕೊಳ್ಳುವಂಥದ್ದಲ್ಲ. ಹಿಂದೂ ಸಮಾಜದ ಮಠಾಧೀಶರು ಏಕಾಭಿಪ್ರಾಯ ಇಲ್ಲದ ಕಾರಣ ಇಂಥ ಕೃತ್ಯಗಳು ಆಗಾಗ್ಗೆ ನಡೆಯುತ್ತಲೇ ಇರುತ್ತವೆ. ಕೆಲವರು ಸರ್ಕಾರದ ಕೈಗೊಂಬೆಗಳಂತೆ ವರ್ತಿಸುವಂಥ ಮತ್ತು ನಿರ್ದಾಕ್ಷಿಣ್ಯವಾಗಿ ಖಂಡಿಸುವಂಥ ಗೋಜಿಗೆ ಹೋಗಲಾರದವರು ಕೂಡ ಇದ್ದಾರೆ.
ಮುಂದಿನ ದಿನಗಳಲ್ಲಾದರೂ ಕೂಡ ಹಿಂದೂ ಸಂಸ್ಕೃತಿಯ ಸಂವರ್ಧನೆಗೆ ಮಠಾಧೀಶರು ಮತ್ತು ಸಾರ್ವಜನಿಕವಾಗಿ ಜನರು ಒಂದಾಗಿ ಹೋರಾಟ ಮಾಡುವಂಥ ಅವಶ್ಯಕತೆ ಇದೆ.